ಹಲೋ ಎಲ್ರಿಗೂ ನಮಸ್ಕಾರ. ನಾವು ತಂದಿದ್ದೀವಿ ಇವತ್ತು ಗಾಂಧಿ ಬಜಾರಿಂದ ಶಾಪಿಂಗ್ ಮಾಡಿರುವಂಥ ಟಾಪ್ಸ್, ಜೀನ್ಸ್ ಮೇಲೆ ಹಾಕೋ ಟಾಪ್ಸ್. ಬನ್ನಿ ನಾವು ಒಂದೊಂದನ್ನೇ ನೋಡ್ಕೊಳ್ಳೋಣ, ಯಾವ ಥರ ಇದೆ ಅಂತ ಡೀಟೇಲಾಗಿ ಹೇಳ್ತೀವಿ ನಿಮಗೆ. ನೋಡೋಣ ಹೇಗಿದೆ ಅಂತ ಬನ್ನಿ. ಮೊದಲನೇ ಟಾಪ್ ಇದಾಗಿದೆ, ನೋಡ್ಬೋದು. ಜೀನ್ಸ್ ಮೇಲೆ ಹಾಕೋಕ್ಕೆ ಕುರ್ತಾ ಟಾಪ್ಸ್, ಇವಾಗೆಲ್ಲ ಫುಲ್ ಟ್ರೆಂಡಿಂಗ್ ಆಗಿರೋ ಟಾಪ್ಸ್ ನಿಮಗೆ ನೋಡ್ಬೋದು. ಇಲ್ಲಿ ನೋಡ್ಬೋದು ಬಟನ್ಸ್ ಬರುತ್ತೆ, ಹಾಗೆ ಸೈಡಲ್ಲಿ ಬಲೂನ್ ಥರ ಟಾಪ್, ಬಲೂನ್ ಸ್ಲೀವ್ಸ್ ಇದೆ. ಹಾಗೆ ಇಲ್ಲಿ ಎಡ್ಜ್ ಕೂಡ ನಿಮಗೆ ಈ ಥರ ಮಾಡಿದ್ದಾರೆ. ಹಾಗೆ ಇದು ಕೂಡ ಇಲ್ಲಿ ನೋಡ್ಬೋದು ಫ್ರಿಲ್ ಆಗಿದೆ. ನೀವು ನೋಡ್ಬೋದು ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫ್ರಿಲ್ ಆಗಿದೆ. ಆಮೇಲೆ ಸೈಡಲ್ಲಿ ಕಟ್ಕೊಳ್ಳೋಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಇಷ್ಟು ಚೆನ್ನಾಗಿರುವಂಥ ಟಾಪು ಎಷ್ಟಿರ್ಬೋದು? ನಮ್ಮ ಗಾಂಧಿ ಬಜಾರ್ ಶಿವಮೊಗ್ಗದಲ್ಲಿ ನಾವು ಹೋದಾಗ ಪರ್ಚೇಸ್ ಮಾಡಿದ್ದು. ಜೀನ್ಸ್ ಮೇಲೆ ಹಾಕಿದರೆ ಪಾರ್ಟಿ ವೇರ್ಗೂ ಆಗುತ್ತೆ, ಕಾರ್ಪೊರೇಟ್ಗೆ ಹಾಕೊಳ್ಳೋಕ್ಕೆ, ಡೈಲಿ ಲೈಫ್ IT BT ಹೋಗೋರು ಎಲ್ಲರಿಗೂ ಕೂಡ ಆಫೀಸ್ ವೇರ್ ಮತ್ತು ಫಂಕ್ಷನ್ ವೇರ್ ಎಲ್ಲ ಕೂಡ ಆಗುತ್ತೆ. ಒಂದೇ ಒಂದು ಟಾಪ್ ನೀವು ಹಾಕೊಳ್ಳೋದ್ರಿಂದ ಇದು ಎಷ್ಟು ಲುಕ್ಕು ಕೊಡುತ್ತೆ ಅಂತ ನೀವು ಕೂಡ ನೋಡ್ಬೋದು. ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಚೆನ್ನಾಗಿದೆನಾ ಹೇಗೆ ಅಂತ. ಟಾಪ್ ಜೀನ್ಸ್ ಮೇಲೆ ಆರಾಮಾಗಿ ಫ್ರೀಯಾಗಿ ಈ ಬೇಸಿಗೆ ಸೆಕೆಯಲ್ಲಿ, ಆಮೇಲೆ ಟೈಟ್ ಹಾಕೊಳ್ಳೋರಿಗೆ ಒಂದು ದಿನ ಫ್ರೀಯಾಗಿರಬೇಕು ಅಂದರೆ ಈ ಥರ ಟಾಪ್ಗಳನ್ನ ಟ್ರೈ ಮಾಡಿದ್ರೆ ನಿಮಗೂ ಕೂಡ ಸಖತ್ತಾಗಿರುತ್ತೆ. ನೋಡ್ಬೋದು ಇಷ್ಟು ಚೆನ್ನಾಗಿರುವಂಥ ಕುರ್ತಾ ಟಾಪ್ ಜೀನ್ಸ್ ಮೇಲೆ ಆರಾಮಾಗಿ ವೇರ್ ಮಾಡ್ಬೋದು. ಇದಾಗಿತ್ತು ನಮ್ಮ ಮೊದಲನೇ ಟಾಪ್ನ ರಿವ್ಯೂ. ನಮಗೆ ತುಂಬ ಚೆನ್ನಾಗಿ ಇಷ್ಟ ಆಗಿರೋದ್ರಿಂದ ನಾವು ಕೊಟ್ಟಿರೋದು ಇದಕ್ಕೆ ಜಸ್ಟ್ 250 ರುಪೀಸ್. ಇಷ್ಟ ಆಯಿತು, ಅದಕ್ಕೆ ನಿಮ್ಗೆ ಕೂಡ ಶೇರ್ ಮಾಡ್ತಿದ್ದೀವಿ. ಶಾಪ್ ಅಡ್ರೆಸ್ ಬೇಕಾದರೂ ಕೇಳಿ, ಮೆನ್ಷನ್ ಮಾಡ್ತೀವಿ ಕಾಮೆಂಟಲ್ಲಿ ಕೇಳಿದವರಿಗೆ. ಟಾಪ್ ಬಂದ್ಬಿಟ್ಟು ಇಷ್ಟು ಕಲಂಕಾರಿ ಡಿಸೈನ್ ಇವಾಗಂತೂ ಟ್ರೆಂಡಿಂಗ್ ಆಗಿದೆ, ನೋಡ್ಬೋದು. ಆಫೀಸ್ ವೇರ್ ನೋಡ್ಬೋದು, ಇದು ಐ ನೆಕ್ಕಲ್ಲಿ ಬಂದಿದೆ ನಿಮಗೆ. ಆಮೇಲೆ ಇಲ್ಲಿ ನೋಡ್ಬೋದು ಮಿನಿ ಮಿನಿ ಮಿನಿಸ್ತಾ ಇರುವಂತಹ ಸಖತ್ತಾಗಿ ಗ್ರ್ಯಾಂಡ್ ಲುಕ್ ಕೊಡ್ತಾ ಇರೋಂಥ ಟಾಪ್. ಮುಂದ್ಗಡೆ ಈ ಥರ ಮಿಂಚ್ತಾ ಇರೋಂಥ ಬಾರ್ಡರ್ನ ಅಟ್ಯಾಚ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಕೊಟ್ಟಿದ್ದಾರೆ ಒಂದು ಟ್ಯಾಗ್, ನೀವು ಬೇಕಾದರೆ ಇದು ಸ್ಟೈಲಿಂಗಿಗೆ ಕೊಟ್ಟಿರೋಂಥ ಟ್ಯಾಗ್ ಸಖತ್ತಾಗಿದೆ. ಇದು ಕೂಡ ಫ್ರಿಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಬಹುದು ನೀವು. ಇದು ಕೂಡ ನಿಮಗೆ ಬಲೂನ್ ಡಿಸೈನಲ್ಲಿ ಬಂದಿದೆ. ಇಲ್ಲಿ ನೋಡ್ಬೋದು ಎಡ್ಜ್ ನಿಮಗೆ ಬಲೂನ್ ಆಗಿ ಕಾಣಿಸ್ತಾ ಇದೆ, ಬಲೂನ್ ಥರ ಕೊಟ್ಟಿದ್ದಾರೆ ಫ್ರಿಲ್ಲಾಗಿ ಸ್ಲೀವ್ನ ಎಂಡಿಗೆ. ಇದು ಕೂಡ 3/4 ಸೈಜ್ ಆಗಿದೆ. ಸಖತ್ತಾಗಿ ನಿಮ್ಮ ಮುಂದೆ ಕಾಣಿಸ್ತಾರಂತಹ ಟಾಪ್ ಇದಾಗಿದೆ, ಸಖತ್ತಾಗಿದೆ. ಇದು ಕೂಡ ಜಸ್ಟ್ 250 ರುಪೀಸ್ಗೆ ನಮ್ಮ ಗಾಂಧಿ ಬಜಾರಲ್ಲಿ ನಾವು ಸುಮ್ಮನೆ ಹೋದಾಗ ಚಾಯ್ಸ್ ಮಾಡಿ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಾ ಇದೆ ಅಂದರೆ ನೋಡ್ಬೋದು. ಜೀನ್ಸ್ ಮೇಲೆ ಹಾಕ್ತಾ ಇದ್ದರೆ ಬಟ್ಟೆ ಕೂಡ ಸಖತ್ತಾಗಿದೆ, ನೋಡ್ಬೋದು, ದಪ್ಪ ಆಗಿದೆ, ಹಂಗೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೀವು ಬೇಕು ಅಂದರೆ ತಗೊಳ್ಳಿ, ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ. ಇದೇ ಪೀಸೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನಾವು ಹೋದಾಗ ಏನಂತಾರಲ್ಲ, ಮಲ್ಟಿಪಲ್ ಆಗಿ ಆಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿರುವಂಥ ಟಾಪ್ನ ತೊಗೊಂಡ್ವಿ. ನಿಮಗೂ ಕೂಡ ಇಷ್ಟ ಆದರೆ ಹಂಗೆ ನಿಮಗೂ ಕೂಡ ಗೊತ್ತಿರೋ ಅಡ್ರೆಸ್ಸಲ್ಲಿ ಯಾವುದಾದ್ರೂ ಶಾಪ್ ಇದ್ದರೆ ಹೇಳಿ, ನಾವು ಕೂಡ ವಿಸಿಟ್ ಮಾಡ್ತೀವಿ. ಚೆನ್ನಾಗಿತ್ತಂದರೆ ಪರ್ಚೇಸ್ ಮಾಡೋಣ. ಇಷ್ಟು ಚೆನ್ನಾಗಿದೆ ಟಾಪ್ ನೋಡ್ಬೋದು. ಇದಕ್ಕೆ ಸೈಡ್ ಕೂಡ ಕಟ್ಟಲಿಕ್ಕೆ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ಇರಲಿ ಫ್ರಿಲ್ ಆಗಿರಬೇಕು ಅಂದರೆ ನಿಮ್ಮ ಸೈಜಿಗೆ ಫ್ರೀ ಸೈಜಿಗೆ ಇರಲಿ ಅಂದರೆ ಹಂಗೂ ಕೂಡ ಇಟ್ಕೋಬೋದು. ಆಮೇಲೆ ಇದು ಕೂಡ ಇಲ್ಲಿ ಫ್ರಿಲ್ ಆಗಿದೆ ನೋಡಿ, ಬಾಡಿ ಫಿಟ್ಟಿಂಗ್ ಸೈಜಿಗೆ. ಆಮೇಲೆ ಕೆಳಗಡೆ ಹೊಟ್ಟೆ ಜಾಸ್ತಿ ಇರೋರಿಗೆ ಕಾಣಬಾರ್ದು ಅಂತ ಸಖತ್ ಫ್ರಿಲ್ ಆಗಿದೆ ನೋಡ್ಬೋದು. ಇಷ್ಟು ಚೆನ್ನಾಗಿರೋಂಥ ಟಾಪ್ ಆರಾಮಾಗಿ ಕೊಡ್ಬೋದು 250 ರುಪೀಸ್. ನೀವೇನಂತೀರಾ? ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮುಂದೆ ಬರ್ತಿರೋಂತಹ ಮೂರನೇ ಟಾಪ್ ಇದಾಗಿದೆ. ಇಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡ್ಬೋದು, ನಿಮಗೆ ಕಾಲರ್ ನೆಕ್ ಬಂದಿದೆ, ಫಾರ್ಮಲ್ಸ್ ಥರ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಕ್ಲಾಸಿಯಾಗಿದೆ. ಫಾರ್ಮಲ್ ಜೀನ್ಸಿಗೆ ಹಾಕಿದ್ರೆ ಮಾತ್ರ ಫ್ರೀ ಸೈಜ್ ಜೀನ್ಸಿಗೆ ಸಖತ್ತಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಕ್ವಾಲಿಟಿ ಮಾತ್ರ ಸಖತ್ ಅಲ್ಟಿಮೇಟ್ ಆಗಿದೆ. ಫ್ರೀ ಸೈಜ್ 3/4 ಇದೆ, ಫ್ರೀ ಸೈಜ್ ಆಗಿದೆ. ಹಾಗೆ ಇದು ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ಬೋದು ಇಷ್ಟು ಚೆನ್ನಾಗಿ ಕಾಣಿಸ್ತಿರುವಂತಹ ಟಾಪ್ ಇದಾಗಿದೆ. ಸ್ಲೀವ್ಸ್ ಈ ಥರ ಇದೆ, ಸಖತ್ತಾಗಿದೆ. ಬ್ಯಾಕ್ ಸೈಡ್ಸ್ ಕೂಡ ಸೇಮ್ ಆಗಿದೆ. ಹಾಗೆ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ನೀವು ಇದನ್ನು ಸ್ಟಿಚ್ ಮಾಡೋದೇ ಬೇಡ, ಹಾಗೆ ಹಾಕ್ಕೊಂಡು ಟ್ಯಾಗ್ನು ಕಟ್ಟಿದ್ರು ಆಗುತ್ತೆ, ಆರಾಮ್ಸೆ ಕೊಡ್ಬೋದು. ನೆಕ್ ನೋಡ್ಬೋದು, ನಾರ್ಮಲ್ ನೆಕ್ ಬಂದಿದೆ ವಿ ಶೇಪಲ್ಲಿ, ಸಖತ್ತಾಗಿದೆ. ಬಟನ್ ಕೂಡ ಕೊಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಗ್ಲಾಸಾಗಿ ಕಾಣುತ್ತೆ ಇದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಟಾಪ್ ಅಂತ ಹೇಳಿ. ಫ್ರೀ ಸೈಜ್ಲಿ ಓವರ್ ಸೈಜಲ್ಲಿ ಬೇಕಾದ್ರೆ ಹಾಕ್ಕೋಬೋದು, ಸಖತ್ತಾಗಿ ಕಾಣಿಸ್ತಾ ಇದೆ, ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಪಾರ್ಟಿ ವೇರು ಆರ್ ಕಾರ್ಪೊರೇಟ್ ಲೈಫಿಗೆ ಇಂಥ ಟಾಪ್ಗಳಿದ್ಬಿಟ್ರೆ ತಲೆ ಬಿಸಿನೇ ಇರಲ್ಲ, ಡೈಲಿ ಒಂದೊಂದು ಹಾಕ್ಕೊಳ್ತಾ ಹೋಗ್ತಾ ಇರ್ಬೋದು. ನೋಡ್ಬೋದು ಇದು ನಮ್ಮ grey colour one top one solutions top solution ಅಂತ ಹೇಳ್ಬೋದು. ಇದು ಫಾರ್ಮಲ್ ಆಗಿರುತ್ತೆ. ನೋಡ್ಬೋದು ಎಷ್ಟು ಸಖತ್ತಾಗಿದೆ ಕ್ವಾಲಿಟಿ. ಹಾಗೆ ಇಲ್ಲೊಂದು ಸ್ವಲ್ಪ ಡಿಸೈನ್, ಇಲ್ಲೊಂದು ಸ್ವಲ್ಪ ಡಿಸೈನ್ ಕೊಟ್ಟಿರೋದ್ರಿಂದ ವೈಟ್ ಕಲರ್ ಪ್ಯಾಂಟ್ಗೆ ಸಖತ್ತಾಗಿ ಕಾಣುತ್ತೆ. ಸಿಕ್ಕಾಪಟ್ಟೆ ಕ್ಲಾಸಿಯಾಗಿದೆ ಕಣ್ರಿ. ನೋಡ್ಬೋದು ನೀವು ಇಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳಿದ್ರೆ ಇದಕ್ಕೆಷ್ಟು ಕೊಟ್ಟಿರ್ಬೋದು ನೀವು ಕೂಡ ಗೆಸ್ ಮಾಡ್ಬೋದು. ಸ್ಟಿಚಿಂಗ್ ಮಾತ್ರ ಬೆಸ್ಟ್ ಆ್ಯಂಡ್ ಸಖತ್ತಾಗಿದೆ, ಬೆಸ್ಟ್ ಅಂತಲೇ ಹೇಳ್ಬೋದು. Sleeves as usual 3/4. Office ವೇರಿಗಂತೂ daily ಯೂಸಿಗೆ, IT ಅವರಿಗೆ, ಅಂದರೆ ಕಾರ್ಪೊರೇಟ್ ಎಂಪ್ಲಾಯೀಸಿಗೆ, ನಾರ್ಮಲ್ ರೆಗ್ಯುಲರ್ ಯೂಸಿಗೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ನೀವು ಇದನ್ನು ನೋಡಿರ್ಬೋದು, ಇನ್ಸ್ಟಾದಲ್ಲಿ ಟ್ರೆಂಡಿಂಗ್ ಆಗಿರುವಂತಹ ಟಾಪ್ ಆಗಿರ್ಬೋದು. ಎಷ್ಟೋ ಜನ ಈ ಥರ ವೇರ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಇದನ್ನು ಕಂಫರ್ಟಬಲಾಗೂ ಕೂಡ ಇದೆ, ನೋಡ್ಬೋದು. ಇದು ಸಖತ್ತಾಗಿದೆ, ಕಾಟನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕ್ಲಾತ್. ಕ್ಲಾತ್ ಬಗ್ಗೆ ಬೇರೆ ಮಾತೇ ಬೇಡ. ಸ್ಟಾಪ್ ನಿಮ್ಮ ಮುಂದೆ ಒನ್ ಸ್ಟೆಪ್ ಸೊಲ್ಯೂಷನ್ ಕೋಕೋ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ, ಕ್ಲಾಸಿ ಆಗಿದೆ, ಬ್ರ್ಯಾಂಡ್ ಲುಕ್ ಕೊಡುತ್ತೆ, ಗ್ರ್ಯಾಂಡಾಗೂ ಲುಕ್ ಕೊಡುತ್ತೆ. ನೋಡ್ಬೋದು ನಾವು ತಗೊಂಡಿರೋದೆಲ್ಲ ಮೀಡಿಯಮ್ ಸೈಜ್.
ಸಿಕ್ಕಾಪಟ್ಟೆ ಕ್ಲಾಸಿಯಾಗಿ, ಸಿಕ್ಕಾಪಟ್ಟೆ ಕ್ಲಾತ್ ಬಗ್ಗೆ ಮಾತಾಡೋದೇ ಬೇಡ ಕಣ್ರಿ. ಎಷ್ಟು ಸಖತ್ತಾಗಿದೆ ಅಂತ ಹೇಳಿದ್ರೆ ನೋಡ್ತಾ ಇದ್ದಂಗೆ one more, one more, one more ಆ ಥರ ನಾವು ಸೆಲೆಕ್ಟ್ ಮಾಡಿದ್ವಿ. ನೀವು ಕೂಡ ನೋಡ್ತಾ ಇದ್ದೀರಾ, ಒಂದು ಒಳ್ಳೆ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಹೇಗಿದೆ ಅಂತ ಸಖತ್ತಾಗಿ. ಲೈಟ್ ಎಷ್ಟು ಚೆನ್ನಾಗಿ ರಿಫ್ಲೆಕ್ಟ್ ಆಗ್ತಿದೆ. ಪಾರ್ಟಿ ವೇರಿಗೆ ಆರಾಮ್ಸೆ ಹಾಕೊಂಡು ಹೋಗ್ಬೋದು. ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ನಿಮಗೆ. ಹೌದು, ಇದು ನಮ್ಮ next top, hit and attitude ಅಂತ ಇದೆ ನಮ್ಮ ಟಾಪ್. ಸಿಕ್ಕಾಪಟ್ಟೆ ಸಖತ್ತಾಗಿ ಫ್ರೀ ಸೈಜ್ ಆಗಿ ಹೈವೇ ಜೀನ್ಸ್ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ, ಸೂಪರ್ ಆಗಿ ಕಾಣಿಸುತ್ತೆ. ನೋಡ್ಬೋದು, ನಾವಿನ್ನು ಟ್ಯಾಗ್ ಕೂಡ ತೆಗ್ದಿಲ್ಲ. ಎಷ್ಟು ಕ್ವಾಲಿಟಿ ಸಖತ್ತಾಗಿದೆ ಅಂದರೆ ನೋಡ್ಬೋದು. ಸಿಕ್ಕಾಪಟ್ಟೆ ಬ್ರ್ಯಾಂಡ್ ಹಂಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಏನಪ್ಪ ಇವ್ರು ಎಲ್ಲದಕ್ಕೂ ಬ್ರ್ಯಾಂಡ್ ಬ್ರ್ಯಾಂಡ್ ಅಂತಾರೆ ಅಂತೀರಾ ಅನ್ಬೋದು. ಅಷ್ಟು ಚೆನ್ನಾಗಿದೆ ಕಣ್ರಿ, ಸೂಪರಾಗಿದೆ. ನೋಡ್ಬೋದು, ಜೀನ್ಸ್ ಮೇಲೆ ಹಾಕಿದ್ರಂತೂ ಸಿಕ್ಕಾಪಟ್ಟೆ ಓವರ್ ಸೈಜ್ ಟೀ ಶರ್ಟು ಸಖತ್ತಾಗಿ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಟಾಪ್. ಎಷ್ಟು ರೇಟ್ ಅಂತ ಕೇಳಿದ್ರೆ ಬಜೆಟ್ ಫ್ರೆಂಡ್ಲಿ ಆಗಿದೆ. ನೀವು ಆರಾಮಾಗಿ ಕೈ ಅಲ್ಲಿ ಕೊಟ್ಟು ತಗೋಬೋದು. ನೋಡಬಹುದು, ಇದು ನಮ್ಮ next make me happy, you make me happy. ಇದು ನಮಗೆ ಮರೂನ್ ಕಲರ್ ಅಲ್ಲ, ಬ್ರೌನ್ ಕಲರ್ ಇದೆ. ಬಟ್ ಇದು ನಿಮಗೆ ಬೇರೆ ಥರ ಕಾಣಿಸ್ತಾ ಇದೆ. ಡೈಲಿ ಯೂಸ್ ಮಾಡ್ಬೋದು, ಹಾಗೆ ಆಫೀಸಿಗೂ ಕೂಡ ಹಾಕೋಬೋದು, ನಾರ್ಮಲಾಗೂ ಕೂಡ ಹಾಕೋಬೋದು. ಒಳ್ಳೆ ಕ್ವಾಲಿಟಿ ಇದೆ ಕಣ್ರಿ. ಕ್ವಾಲಿಟಿನೂ ಹಾಗೆ ಇದೆ, ಪ್ರೈಸು ಹಾಗೆ ಇದೆ. ಆರಾಮ್ಸೆ ಈಗ ಗೊತ್ತಿರುತ್ತೆ ಎಲ್ಲರಿಗೂ ಈ ಶರ್ಟ್ ಪ್ರೈಸಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನಮ್ಮ ಮಿಡ್ಲ್ ಕ್ಲಾಸ್ ಜನಗಳಿಗೆ ಸೂಪರ್ ಆಗಿದೆ. ಒಳ್ಳೆ ಕ್ವಾಲಿಟಿ.
ನಾರ್ಮಲಾಗಿ ಈಗೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ, ನೀವು ಕೂಡ ಪರ್ಚೇಸ್ ಮಾಡಬಹುದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡ್ಬೋದು, ನಿಮಗೆ ಕಲರ್ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಓವರ್ ಸೈಜ್ ಶರ್ಟ್, ಹಾಗೆ ವೆರಿ ಗುಡ್ ಕ್ವಾಲಿಟಿ, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀವು ಕೂಡ ಸ್ಲೀವ್ಸ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಬೇರೆ ಮಾತೇ ಬೇಡ ಕ್ವಾಲಿಟಿ ಬಗ್ಗೆ. ಕ್ವಾಲಿಟಿ ಸಖತ್ತಾಗಿದೆ ಕಣ್ರಿ.
ಕ್ವಾಲಿಟಿ ಕ್ವಾಂಟಿಟಿ.
ಫ್ರೀ ಸೈಜ್ ಆಗಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನೋಡ್ಬೋದು, ಸಿಕ್ಕಾಪಟ್ಟೆ ಸಖತ್ತಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟು ಚೆನ್ನಾಗಿದೆ ಡೈಲಿ ಯೂಸಿಗೆ, ಆಫೀಸ್ ವೇರ್ಗೆ. ನೋಡ್ಬೋದು, ಕ್ಯಾಮ್ರಾ ನಿಮಗೆ ಜಸ್ಟಿಸ್ ಮಾಡ್ತಲ್ಲ, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನಿಮಗೆ ಆರೆಂಜ್ ಕಲರಲ್ಲಿ ಲೈಟಿಂಗ್ಸ್ ಎಫೆಕ್ಟ್ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ನಿಮಗೆ.
ಬಟ್ ಇದಿರೋದು
ನಾರ್ಮಲಾಗಿ ಪಿಂಕಿಶ್ ಅಲ್ಲಿ ವೈಟ್ ಮತ್ತು ಇದು ನಿಮಗೆ ಯಾವ ಕಲರ್ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ಟಾಪ್, ಯಾರಿಗಾದ್ರೂ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮಗೂ ಒಂದಂಗೆ ಗಿವ್ ಅವೇ ಮಾಡೋಣ, ಏನಂತೀರಾ? ಇಷ್ಟ ಆದರೆ ಕಮೆಂಟ್ ಮಾಡಿ, ಪ್ರೈಸ್ನ ತಿಳಿ. ನೋಡ್ತಾ ಇರ್ಬೋದು ಯಾವುದಪ್ಪ ಇದು ಅಂದರೆ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಕಣ್ರಿ. ಇದು ಒಂದು ಉಡ್ಡಿ, ಇದು ಪಿಕಾಕ್ ಬ್ಲೂ ಅಲ್ಲಿದೆ ನೋಡ್ಬೋದು. ಇಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ನಂಗಂತೂ ಫಸ್ಟ್ ಸೈಟಲ್ಲೇ ಲವ್ ಆಗೋಯ್ತು ಅಂತಾರಲ್ಲ, ಆ ರೇಂಜಿಗೆ ಎಷ್ಟು ಚೆನ್ನಾಗಿದೆ. ಇಲ್ಲಿ ಕ್ವಾಲಿಟಿ ಕ್ವಾಲಿಟಿ ಕ್ವಾಂಟಿಟಿ. ಹಾಗೆ ಇಲ್ಲಿ ಒಂದು ಪಾಕೆಟ್ ಎರಡು ಕಡೆ ಇದೆ. ಇದು ಓಪನ್ ಜಿಪ್, ಓಪನ್ ಮಾಡಿ ಕೂಡ ನೋಡ್ಬೋದು. ಸಖತ್ತಾಗಿದೆ ಕ್ವಾಲಿಟಿ ನೋಡ್ಬೋದು. ಇಷ್ಟು ಬ್ರ್ಯಾಂಡ್ ಆ್ಯಂಡ್ ಲ್ಯಾಂಗ್ ಸ್ಮೂತ್ ಆಗಿದೆ. ನೋಡಿದ ತಕ್ಷಣ ನಾನಂತೂ ನೆಕ್ಸ್ಟ್ ಮಾತೇ ಬೇಡ ಅಂತ ಹಂಗೆ ಚೂಸ್ ಮಾಡಿ ತೆಗ್ದಿಟ್ಕೊಬಿಟ್ಟೆ. ಜಿಪ್ ಕೂಡ ಕ್ವಾಲಿಟಿ ಸಖತ್ತಾಗಿದೆ ನೋಡ್ಬೋದು, ಇಷ್ಟು ಚೆನ್ನಾಗಿದೆ. ನೀವು ಕೂಡ ನೋಡ್ತಾ ಇದ್ದೀರಾ. ಒಂದು ಒಳ್ಳೆ ಕ್ವಾಲಿಟಿ ಉಡ್ಡಿ ಅಂತಲೇ ಹೇಳ್ಬೋದು. ಜೀನ್ಸ್ ಮೇಲೆ ಹಾಕೋಕ್ಕೆ ಒಂದು ಟಾಪ್ ಅಂತಲೇ ಹೇಳ್ಬೋದು, ಸ್ವೆಟ್ ಶರ್ಟ್ ಅಂತಲೇ ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು.
ಅವ ಹಾಕಿಂತಾರೆ ಎಷ್ಟು ತರಲೆ ಮಾಡ್ತಾನೆ ವಿಡಿಯೋ ಮಾಡಕ್ಕೆ.
ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ, ಎಷ್ಟು ಸಖತ್ತಾಗಿದೆ. ಒಂದು ಕ್ಯಾಪ್ ಕೂಡ ಇದೆ, ಕ್ಯಾಪ್ ಇದಕ್ಕೆ ಅಟ್ಯಾಚ್ ಆಗಿದೆ. ಹುಡ್ಡಿ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಆಗಿದೆ. ನೀವು ಮಾತಾಡೋದೇ ಬೇಡ, ಹೈ ವೇಸಿಗೆ ಹಾಕ್ಬೋದು, ಸ್ವೆಟ್ ಹಾಕೋಬೋದು, ಸ್ವೆಟರ್ಸ್ ಅನ್ಕೋಬೋದು, ಜೀನ್ಸ್ ಟಾಪ್ ಅಂತಲೇ ಅನ್ಕೋಬೋದು. ನೀವು 4 in 1 ಅನ್ನು ಅನ್ಕೊಳ್ಳಿ, ಒಂದು ಟಾಪಲ್ಲಿ ಎಲ್ಲ ಸೊಲ್ಯೂಷನ್ ಸಿಕ್ಬಿಡುತ್ತೆ ನೋಡಿ ನಿಮಗೆ. ನೋಡ್ಬೋದು ಇಷ್ಟು ಚೆನ್ನಾಗಿರುವಂತಹ ಟಾಪ್ಗಳನ್ನ ನಾನು ನಿಮಗೆ ರಿವ್ಯೂ ಮಾಡಿದ್ದೀನಿ.
ಉಷಾ ಕೇಳ್ತಾನಂತ.
ಸಿಕ್ಕಾಪಟ್ಟೆ ಸಖತ್ತಾಗಿದ್ದು ನೋಡ್ಬೋದು. ಹಬ್ಬನೇ ಇರ್ಬೋದು, ಕಣ್ಣಿಗಂತೂ ಹಬ್ಬ. ಹೆಣ್ಣು ಮಕ್ಕಳಿಗೆ ಎಷ್ಟಿದ್ರೂ ಬೇಕು ಟಾಪ್ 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 ಟಾಪ್ಸ್. ನೋಡ್ಬೋದು ನಿಮ್ಮ ಮುಂದೆ ಇಲ್ಲಿ 9 ಟಾಪ್ ಇದೆ. ನಾವಿಷ್ಟಕ್ಕೆ ಕೊಟ್ಟಿರೋಂಥದ್ದು 2900 ರೂಪಾಯಿ. ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಸಖತ್ತಾಗಿದೆ ಕಣ್ರಿ. ನೋಡ್ಬೋದು, ವರ್ತ್ ಇದೆಯಾ ಇಲ್ವಾ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲವನ್ನೂ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವು ವಿಡಿಯೋ ನೋಡಿದರೆ ಗೊತ್ತಿರುತ್ತೆ ಯಾವ್ಯಾವ ಟಾಪ್ ಬೆಲೆ ಏನು ಅಂತ. ನೀವು ಕೂಡ ಮೆಜರ್ ಮಾಡ್ಬೋದು. 2900 ರೂಪಾಯಿ ಅಂದರೆ 9ಕ್ಕೆ ಎಷ್ಟಾಯಿತು ಕಮೆಂಟ್ ಮೂಲಕ ತಿಳಿಸಿ. ಅದನ್ನು ಕೂಡ ಲೆಕ್ಕನ ನಮ್ಮ ಉಷಾ ಅವ್ರು ಕೇಳ್ತಾರಲ್ಲ ಲೆಕ್ಕ. ಇವಾಗ ಒಂದು ಟಾಪ್ ಇಷ್ಟು ಚೆನ್ನಾಗಿದೆ ಅಂದರೆ ನೋಡ್ಬೋದು. ಇಲ್ಲಿ ಶಾಂತ ಅವರು ರಿವ್ಯೂ ಮಾಡ್ತಾರೆ ಹೇಗಿದೆ ಅಂತ. ಈಗ
ಸ್ಲೀವ್ಲೆಸ್ ಇದೆ, ಸ್ಲೀವ್ಲೆಸ್ ಬೇರೆ ಇದೆ. ಅದಕ್ಕೆ ಬೇಕಾದ್ರೆ ತೋಳು ಹಚ್ಕೋಬೋದು, ಚೆನ್ನಾಗಿದೆ. ತೋಳು ಬೇಕಾದ್ರೆ ತೋಳು ಹಚ್ಕೋಬೋದು, ಇಲ್ಲ ಅಂದರೆ ಸ್ಲೀವ್ಲೆಸ್ ಹಾಕೋಬೋದು. ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಭಾರಿ ಚೆನ್ನಾಗಿದೆ ನೋಡಿ, ಸಿಂಪಲ್ ಆಗಿದೆ. ಮೀಟಿಂಗಿಗೆ ಹಾಕೊಂಡು ಹೋಗ್ಬೋದು, ಕಾಲೇಜಿಗೆ ಹಾಕೊಂಡು ಹೋಗ್ಬೋದು, ಹಾಗೂ ಶಾಪಿಂಗಿಗೆ ಹಾಕೊಂಡು ಹೋಗ್ಬೋದು. ನಿಮಗೆ ಯಾಕೆ ಬೇಕು? ಎರಡು ಟ್ಯಾಗ್ ಕೊಟ್ಟಿದ್ದಾರೆ, ಇಲ್ಲೊಂದು ಟ್ಯಾಗ್, ಇಲ್ಲೊಂದು ಟ್ಯಾಗ್. ನೋಡಿ ತುಂಬಾ ಚೆನ್ನಾಗಿದೆ. ಇದು ಎಷ್ಟು ರೂಪಾಯಿ ಅಂತ ನೋಡೋಣ ಬನ್ನಿ, ಕಮೆಂಟಲ್ಲಿ ತಿಳಿಸಿ.
ಟೆಂಪಲ್ಗೂ ಹಾಕೊಂಡು ಹೋಗ್ಬೋದು, ಪಾರ್ಟಿ ವೇರ್ಗೂ ಹಾಕೊಂಡು ಹೋಗ್ಬೋದು, ಫಂಕ್ಷನ್ಸ್ಗೂ ಹಾಕೊಂಡು ಹೋಗ್ಬೋದು, ಅಫಿಷಿಯಲ್ ಆಫೀಸಿಗೂ ಹಾಕೊಂಡು ಹೋಗ್ಬೋದು.
ಪಾರ್ಟಿಗೂ ಹಾಕೊಂಡು ಹೋಗ್ಬೋದು, ಅಫಿಷಿಯಲ್ಗೂ ಹಾಕೋಬೋದು, ಸಂತೆಗೂ ಹಾಕೊಂಡು ಹೋಗ್ಬೋದು.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಂತೆಗೂ ಹಾಕೊಂಡು ಹೋಗ್ಬೋದು, ಹಾಗೆ ಮನೆಯಲ್ಲೂ ಕೂಡ.
ಸಂತೆಯಲ್ಲಿ ಹಾಕೊಂಡು ಹೋದ್ರೆ ಕೆಂಪಾಗಿ ಆಗುತ್ತೆ.
ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಆಮೇಲೆ ಡಿಸೈನ್ ಆಗಿರೋದು.
Pump beads, round beads, white beads ಎಲ್ಲ ಹಾಕೊಂಡಿದ್ದಾರೆ. ಫುಲ್ ಎಲ್ಲ ಗ್ರಾಂಡ್ ಆಗಿ
ಲುಕ್ ಕೊಡ್ತದೆ.
ನೋಡ್ಬೋದು ಸ್ಟಿಚಿಂಗ್ ಎಷ್ಟು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು,
ಸಖತ್ ಲುಕ್ ಇರ್ಬೋದು.
ಹೌದು,
ಇದೆಲ್ಲ ಹೊಲಿಗೆಗಳು, ಚಿಕ್ಕ ಚಿಕ್ಕ ಹೂಗಳು, ಚಿಕ್ಕ ಚಿಕ್ಕ ಹೂಗಳಿವೆ.
ಕ್ವಾಲಿಟಿನೂ ಸಖತ್ತಾಗಿದೆ ನೋಡ್ಬೋದು.
ಸಖತ್ತಾಗಿದೆ ಅಲ್ಲ?
ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ಹೌದು, ಇದು ನೋಡ್ಬೋದು.
ಆರಾಮಾಗಿ ನೀವು ಒಂದಿನದ ಫಂಕ್ಷನ್ಗೆ, ಎಂಗೇಜ್ಮೆಂಟ್, ಮದುವೆಗಂತೂ
ಇದರಿಂದನೇ
ಮದುವೆಗಳಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ಇದು ಆರತಕ್ಷತೆಗೂ ಹಾಕೋಬಹುದು, ಮೆಹಂದಿ ಶಾಸ್ತ್ರಕ್ಕೂ ಹಾಕೋಬಹುದು.
ಯಾವ ಫಂಕ್ಷನಿಗಾದ್ರೂ ಕೂಡ ಹಾಕೊಂಡು ಹೋಗ್ಬೋದು, ಒಳ್ಳೆ ಲುಕ್ ಕೊಡುತ್ತೆ. ಇದು ನಮಗೆ ಹೀಗೆ ಮಿಡಲ್ ಪರ್ಸನ್ಸ್ ಲೈಫಿಗೆ ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಸಖತ್ತಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ನಾವು.
ನೋಡ್ತಾ ಇದ್ದೀರಾ ನೀವು, ಸಖತ್ತಾಗಿ ಕಾಣಿಸ್ತಿದೆ.
ಎಲ್ಲಾದ್ರೂ ಹಾಕಿಂದು ಕೇಳಿಸ್ತದ.
ಲೈನಿಂಗೇ ಬೇಡ ಕಣ್ರಿ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ಶಾಂತ ನಿನ್ನ ಹತ್ರನೇ ತಗೊಂಡ್ರೆ ಕೇಳಿಸ್ತದ. ಏನೋ ಒಂದು ವ್ಯವಸ್ಥೆ.
ಲೆಂತ್ ಕೂಡ.
Same same pattern, same pattern open ಮಾಡ್ತಿದ್ದೀವಿ ನಿಮ್ಮ ಮುಂದೆ. ಪೀಸ್ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ, ಮಿರಿ ಮಿರಿ ಮಿಂಚ್ತಾ ಇದೆ. ಸೇಮ್ ಇದೆ, ಮುಂದ್ಗಡೆ ಒಂಚೂರು ಡಿಸೈನ್ ಚೇಂಜ್ ಇದೆ ಅಷ್ಟೇ. ಅದು ನಮಗೆ ಸ್ವಲ್ಪ ಡಿಫ್ರೆಂಟಾಗಿ ಬಂದಿದ್ದು, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇದ್ದೀನಿ. 1, 2, 3, 3 piece set, same rate, same shop purchase ಮಾಡಿದ್ದು. ಆದರೆ ನಮ್ಮ ಕಡೆ ಇದೇ ಕಲರ್ಸು ಟಾಪುಗಳ ಇತ್ತು. ಎಂಥ ಟಾಪ್ ಹೇಳು? Normal tops. ಇವತ್ತು ಸೆಟ್ಟನ್ನು ತಗೊಂಡಿದ್ದೀವಿ ನಾವು. ಸಿಕ್ಕಾಪಟ್ಟೆ ಸಖತ್ತಾಗಿದೆ ಟಾಪು, ಸೂಪರ್ ಆಗಿದೆ. ಮಿರಿ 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 ಮಿಂಚ್ತಾ ಇದೆ, ಕ್ಲಾಸಾಗಿ ಲುಕ್ ಕೊಡ್ತಾ ಇದೆ. ನೈಟ್ ಪಾರ್ಟಿ ವೇರಿಗೂ ಜೀನ್ಸ್, ಆಮೇಲೆ ಮದುವೆಗಂತೂ ಆರಾಮಾಗಿ ಹಾಕೊಂಡು ಹೋಗ್ಬೋದು ಕಣ್ರಿ. ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಏನಪ್ಪ ಥರ ಇದೆ ಅನ್ಕೋದು ಇದೆ. Umbrella same pattern, same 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 quality, ಸಖತ್ತಾಗಿದೆ ನೋಡ್ಬೋದು. ರೌಂಡ್ ನೆಕ್ಕಾಗಿ ಸಖತ್ತಾಗಿ ಬಂದಿದೆ. ರೌಂಡ್ ನೆಕ್ ಹಾಗೆ ಸೂಪರ್ ಆಗಿ ಕಾಣಿಸ್ತಾ ಇದೆ. ಅಂಬ್ರಲ್ಲ ಇದು ಕೂಡ ಸೈಡ್ ಕೆಳಗಡೆ ಎಡ್ಜಲ್ಲಿ ಈ ಥರ ಇದೆ. ಹಾಗೆ ನೋಡ್ಬೋದು, ಇಲ್ಲಿ ನಿಮಗೆ ಈ ಥರ ಕಾಣಿಸ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಗಾಂಧಿ ಬಜಾರ್ನ ಶಾಪ್ನ ವ್ಲಾಗ್. ಹೇಗನ್ಸ್ತು ಅಂತ ಹೇಳಿ. ಇವಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ನೋಡ್ತಾ ನೋಡ್ತಾ ಹೋದ್ರೆ ತಗೊಳ್ತಾ ತಗೊಳ್ತಾ ಹೋಗ್ತಾ ಇರ್ಬೇಕು ಅನ್ಸುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದ್ವು. ಸಿಕ್ಕಾಪಟ್ಟೆ ನಿಮ್ಗೆ ವೆರೈಟೀಸ್ ವೆರೈಟೀಸ್ ಆಫ್ ಟಾಪ್ಸ್ ಇರುತ್ತೆ, ಡ್ರೆಸ್ಸಸ್ ಇರುತ್ತೆ. ಏನ್ ಬೇಕು ಏನ್ ಬೇಡ ಒಳಗಡೆ ತುಂಬಾ ಹೋಗ್ಬೇಕು. ಬೆಳಗ್ಗೆನೆ ಬೇಗ ಹೋದ್ರೆ ಇನ್ನು ಬೇಗನೆ ನಿಮ್ಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಚೂಸ್ ಮಾಡ್ಕೋಬಹುದು. ಆಮೇಲೆ ಕನ್ಫ್ಯೂಷನ್ ಇರಲ್ಲ. ಫಸ್ಟ್ ಒಂದ್ ರೌಂಡ್ ಎಲ್ಲಾ ಕಡೆ ಸುತ್ತಾಡ್ಕೊಂಡು ನೀವು ತಗೋಬಹುದು. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗೋಣ. Take care, bye.